ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕ ಬೆನ್ನಲ್ಲೇ ಇಡೀ ಪ್ರಕರಣಕ್ಕೆ ಒಂದು ಹೊಸ ಟ್ವಿಸ್ಟ್ ಸಿಕ್ಕಿದೆ. ಮೂಡ ದಾಖಲೆಗಳನ್ನ ತಿರುಚೋದಕ್ಕೆ ಅಧಿಕಾರಿಗಳು ಪ್ರಯತ್ನ ಪಟ್ಟರ, ಆ ರೀತಿಯ ಒಂದು ಅನುಮಾನ ಬರ್ತಾ ಇದೆ. ಅದಕ್ಕೆ ಕಾರಣ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರು ಬರೆದಿರುವ ಪತ್ರವನ್ನ ತಿರುಚಲಾಗಿದೆ. ಈ ಪ್ರಕರಣದಲ್ಲಿ ಅನುಮಾನ ಮೂಡಿಸಿದ ಮೂಡ ಅಧಿಕಾರಿಗಳ ನಡೆ. ಇಂಥದ್ದೇ ಬಡಾವಣೆಯಲ್ಲಿ ಸೈಟ್ ಬೇಕು ಅಂತ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಪತ್ರ ಬರೆದಿದ್ರು. ಮೈಸೂರಿನ ವಿಜಯನಗರದಲ್ಲಿ ಪರ್ಯಾಯ ಸೈಟ್ ಬೇಕು ಅಂತ ಪಾರ್ವತಿಯವರು ಪತ್ರ ಬರೆದಿದ್ರು. ಆ ಪತ್ರ ಬಹಿರಂಗ ಆಗಿದೆ. ಆ ಪತ್ರದಲ್ಲಿರುವ ಕೆಲವು ಅಂಶಗಳ ಮೇಲೆ ವೈಟ್ನರ್ ಹಾಕಲಾಗಿದೆ, ಬರೆದಿರುವ ಅಂಶವನ್ನ ಮುಚ್ಚಿ ಹಾಕಲಾಗಿದೆ. RTI ಮೂಲಕ ದಾಖಲೆಯನ್ನು ಪಡೆದಾಗ ಈ ಮಾಹಿತಿ ಬಹಿರಂಗ ಆಗಿದೆ. 4ರಿಂದ 5 ಪದಗಳಿಗೆ ವೈಟ್ನರ್ ಹಾಕಿದ್ದಾರೆ ಅಧಿಕಾರಿಗಳು. 2014ರಲ್ಲಿ ಸಿದ್ದರಾಮಯ್ಯನವರು ಸಿಎಂ ಆಗಿದ್ದಾಗ ಬರೆದಿರುವಂತಹ ಪತ್ರ ಇದು ಪಾರ್ವತಿಯವರು. ಸಿದ್ದರಾಮಯ್ಯನವರು ಏನು ಹೇಳ್ತಿದ್ದಾರೆ, ನಾವು ಇಂಥದ್ದೇ ಜಾಗದಲ್ಲಿ ಸೈಟ್ ಕೊಡಿ ಅಂತ ಯಾರನ್ನೂ ಯಾವತ್ತಿಗೂ ಕೇಳಿರಲಿಲ್ಲ ಅಂತ ಸಿದ್ದರಾಮಯ್ಯನವರು ಇವತ್ತಿಗೂ ವಾದ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಪತ್ನಿ 2014ರಲ್ಲಿ ಬರೆದಿರುವಂತಹ ಪತ್ರ, ಅದೇ ಪತ್ರವನ್ನು ನೋಡ್ತಾ ಇದ್ದೀರಾ, ವೈಟ್ನರ್ ಹಚ್ಚಿರುವಂತಹ ದೃಶ್ಯ ಕೂಡ ನಿಮ್ಮ ಮುಂದಿದೆ. ಅಧಿಕಾರಿಗಳು ದಾಖಲೆಯನ್ನ ತಿರುಚೋದಕ್ಕೆ ಈ ಪ್ರಯತ್ನ ಮಾಡಿದ್ದಾರಾ ಅಂತ ಈ ಪತ್ರದಲ್ಲಿ ಏನ್ ಬರೀತಾರೆ ಪಾರ್ವತಿಯವರು? ಕೆಸರೆ ಗ್ರಾಮದ ಭೂಮಿಯನ್ನ ಸ್ವಾಧೀನದಿಂದ ಕೈ ಬಿಟ್ಟಿದ್ದರೂ ಕೂಡ ಮೂಡ ಬಳಸಿಕೊಂಡಿದೆ. ಆ ಭೂಮಿಯನ್ನ ಬಡಾವಣೆ ನಿರ್ಮಿಸಲಾಗಿದೆ. 2001ರಲ್ಲೇ ಸೈಟ್ಗಳನ್ನು ಕೂಡ ಮಾರಾಟ ಮಾಡಿಬಿಟ್ಟಿದ್ದಾರೆ. 2004ರಲ್ಲಿ ಈ ಭೂಮಿಗೆ ಜಿಲ್ಲಾಧಿಕಾರಿಗಳು ಕನ್ವರ್ಷನ್ ಆದೇಶ ಮಾಡಿದ್ದಾರೆ. ನನ್ನ ಜಮೀನಿಗೆ ಇದುವರೆಗೆ ಮೂಡ ಪರಿಹಾರವನ್ನು ಕೊಟ್ಟಿಲ್ಲ, ಪರಿಹಾರವಾಗಿ ಪರ್ಯಾಯ ಭೂಮಿಯನ್ನು ಕೊಡಿ, ಯಾಕಂದ್ರೆ ಈಗಾಗಲೇ ಅಲ್ಲಿರುವಂತಹ ಸೈಟ್ಗಳು ಮಾರಾಟ ಆಗೋಗಿದ್ದಾವೆ, ಪರಿಹಾರವಾಗಿ ಪರ್ಯಾಯ ಭೂಮಿಯನ್ನ ಮೈಸೂರಿನ ವಿಜಯನಗರದಲ್ಲಿ ಕೊಡಿ ಅಂತ ಸಿದ್ದರಾಮಯ್ಯನವರ ಪತ್ನಿ ಪತ್ರ ಬರೆದು ಮನವಿಯನ್ನ ಮಾಡ್ಕೊಳ್ತಾರೆ. ಈ ಪತ್ರದಲ್ಲಿ ಒಂದಷ್ಟು ಪ್ರಶ್ನೆಗಳು ಬರುತ್ತೆ. ಮೂಡ ಅಭಿವೃದ್ಧಿ ಮಾಡಿರುವಂತಹ ಭೂಮಿಯನ್ನ ಸೈಟ್ಗಳನ್ನಾಗಿ ಮಾಡಿ ಮಾರಿರುವಂತಹ ಭೂಮಿಯನ್ನ ಸಿದ್ದರಾಮಯ್ಯನವರ ಪತ್ನಿ ಹೇಗೆ ಖರೀದಿ ಮಾಡಿದ್ರು? ಸಿದ್ದರಾಮಯ್ಯನವರ ಬಾಮೈದ ಹೇಗೆ ಖರೀದಿ ಮಾಡಿದ್ರು? 2001ರಲ್ಲಿ ಸೈಟ್ಗಳನ್ನಾಗಿ ಮಾಡಿ ಮೂಡ ಮಾರುತ್ತೆ, 2004ರಲ್ಲಿ ಅದು ಕೃಷಿ ಭೂಮಿ ಹೇಗಾಗತ್ತೆ? ಅಭಿವೃದ್ಧಿಯಾದ ಭೂಮಿಯನ್ನ ಕೃಷಿ ಭೂಮಿಯನ್ನಾಗಿ ಕನ್ವರ್ಷನ್ ಹೇಗೆ ಮಾಡಲಾಯಿತು? ಮೂಡ ವಶದಲ್ಲದ ಭೂಮಿಯನ್ನ ಅವತ್ತಿನ DC ಕೃಷಿ ಭೂಮಿ ಅಂತ ಕನ್ವರ್ಷನ್ ಮಾಡಿದ ಹೆಂಗೆ? 2001ರಲ್ಲಿ ಮೂಡ ಅಭಿವೃದ್ಧಿ ಮಾಡುತ್ತೆ, 2004ರಲ್ಲಿ ಭೂಮಿಯನ್ನ ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡ್ತಾರೆ ದೇವರಾಜ್ ಅನ್ನುವ ವ್ಯಕ್ತಿಯಿಂದ. 2014ರಲ್ಲಿ ಪರ್ಯಾಯ ಭೂಮಿ ಕೊಡಿ ಅಂತ ಸಿದ್ದರಾಮಯ್ಯನವರ ಪತ್ನಿ ಪತ್ರ ಬರೀತಾರೆ. 2010ರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಸಿದ್ದರಾಮಯ್ಯನವರ ಪತ್ನಿಗೆ ಗಿಫ್ಟ್ ಆಗಿ ಕೊಟ್ಟಿರ್ತಾರೆ. 10 ವರ್ಷದ ನಂತರ ಸಿದ್ದರಾಮಯ್ಯನವರ ಪತ್ನಿ ಬದಲಿ ನಿವೇಶನಕ್ಕಾಗಿ ಪತ್ರ ಬರೆದಿದ್ಯಾಕೆ? 10 ವರ್ಷ ವೆಯ್ಟ್ ಮಾಡಿದ್ಯಾಕೆ? ಆ ಪತ್ರ ಬರೆದಾಗ ಸಿದ್ದರಾಮಯ್ಯ CM ಆಗಿದ್ರು. ಅದರಲ್ಲಿ ವೈಟ್ನರ್ ಹಾಕಿದ್ದು ಯಾಕೆ, ಯಾರು, ಏನಿತ್ತು ಆ ಕಂಟೆಂಟು? ಇಷ್ಟು ಅನುಮಾನ ಬರುವಂತಹ ಪ್ರಶ್ನೆಗಳು ಸಿದ್ದರಾಮಯ್ಯನವರ ಪತ್ನಿ ಬರೆದಿದ್ದಾರೆ ಅನ್ನುವ ಪತ್ರದಲ್ಲಿ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.